ಹಿಂಗಾಗ್ಬಿಟ್ರೆ ರೈತನ ಪರಿಸ್ಥಿತಿ ಏನು?
ಈ ಬಾರಿ ಪಚ್ಚಬಾಳೆ ಭರ್ಜರಿ ಫಸಲು ಬಂದಿದೆ. ಆದರೆ ಮಾರುಕಟ್ಟೆಯಲ್ಲಿ ಕೇಳೋರೇ ಇಲ್ಲವಾಗಿದ್ದಾರೆ. ಮಂಡಿಗೆ ಬಾಳೆಹಣ್ಣಿನ ಗೊನೆ ಸಾಗಿಸಲು ಕೆಜಿಗೆ 6 ರೂಪಾಯಿ ಕೂಲಿ ಕೇಳ್ತಿದ್ದಾರೆ. ಮಾರುಕಟ್ಟೆಗೆ ಸಾಗಿಸುವ ವೆಚ್ಚ ಭರಿಸಲಾಗದೆ ರೈತರು ಕಟಾವಿಗೆ ಬಂದಿರುವ ಎಕರೆಗಟ್ಟಲೆ ಬಾಳೆಯನ್ನ ಕಟಾವು ಮಾಡದೆ ಕೈ ಚೆಲ್ಲಿದ್ದಾರೆ. ಕೋಲಾರ ತಾಲೂಕಿನ ಊರಟಿ ಅಗ್ರಹಾರ ಗ್ರಾಮದ ರೈತ ನಾರಾಯಣಸ್ವಾಮಿ ಅನ್ನೋರು ತನ್ನ 2 ಎಕರೆ ತೋಟದಲ್ಲಿ 2.5 ಲಕ್ಷ ವೆಚ್ಚದಲ್ಲಿ ಸಾವಯವ ಪದ್ಧತಿಯಲ್ಲಿ ಪಚ್ಚಬಾಳೆ ಬೆಳೆದಿದ್ದು ಉತ್ತಮ ಫಸಲು ಬಂದಿದೆ. ಒಂದು ಬಾಳೆಗೊನೆ ಅಂದಾಜು 40ರಿಂದ 50 ಕೆಜಿ ತೂಗ್ತದೆ. ಈಗ ಕೆಜಿಗೆ ಕೇವಲ 2ರಿಂದ 5 ರೂಪಾಯಿ ಬೆಲೆಗೆ ದಲ್ಲಾಳಿಗಳು ಕೇಳ್ತಿದ್ದಾರೆ. ಕೃಷಿಗೆ ಬಳಸುವ ರಸಗೊಬ್ಬರ, ಕೀಟನಾಶಕಗಳಿಗೆ ಗರಿಷ್ಠ ಮಾರಾಟ ಬೆಲೆ ನಿಗದಿ ಮಾಡಿರುವ ಸರ್ಕಾರ ಅದೇ ರೀತಿ ರೈತರ ಬೆಳೆಗಳಿಗೆ ಎಂಆರ್ಪಿ ನಿಗದಿ ಮಾಡಬೇಕು. ಈ ರೀತಿ ಬೆಲೆ ಕುಸಿದಾಗ ಸರ್ಕಾರ ರೈತರ ನೆರವಿಗೆ ನಿಲ್ಲಬೇಕು. ನಾವು ಹಾಕಿರುವ ಬಂಡವಾಳ ಆದರೂ ಕೊಡಿಸಿ ಅಂತ ಅಳಲು ತೋಡ್ಕೊಂಡಿದ್ದಾರೆ ರೈತ ನಾರಾಯಣಸ್ವಾಮಿ.
ಸರ್, ನನ್ನ ಹೆಸರು ನಾರಾಯಣಸ್ವಾಮಿ ಅಂತ. ನಾವು ಬಾಳೆ ಬೆಳೆದಿದ್ದೀವಿ, ರೇಟ್ ಇಲ್ಲ ಸರ್, ರೇಟ್ ಕೇಳೋರಿಲ್ಲ. ಅದೇ 3 ರೂಪಾಯಿ 5 ರೂಪಾಯಿ ಕೇಳ್ತಾ ಇದ್ದಾರೆ ಅವರು. ಅದಕ್ಕೂ 5 ರೂಪಾಯಿಗೆ ಹೊಡ್ಕೊಂಡು ಹೋಗಿರೋ ಅಂದರೆ ಹೊಡ್ಕೊಂಡು ಹೋಗಿರೋ ಒಂದಷ್ಟು ಸ್ವಲ್ಪ ಹೊಡ್ಕೊಂಡು ಹೋಗಿದ್ದಾರೆ. ಹೊಡ್ಕೊಂಡು ಹೋಗಿರೋ ದುಡ್ಡು ವಾಪಸ್ ಬರ್ತಾಯಿಲ್ಲ, ರೇಟ್ ಇಲ್ಲ. ನಾವು ಸಾಲ ಮಾಡಿ ಬೆಳೆ ಮಾಡಿದ್ದೀವಿ, ಮಾಡಿದರೂ ನಮಗೇನು ಮಾಡಿರೋ ದುಡ್ಡಾದರೂ ಬರ್ತಾಯಿಲ್ಲ. ಅದರಿಂದ ಭಾರಿ ನೋವಾಗ್ತಾಯಿದೆ ಸರ್. ನಾವು 1.5 ಎಕರೆ ಹಾಕಿದ್ದೀವಿ, ಬಂಡವಾಳ 2.30 2.30ರಿಂದ 2.5 ಲಕ್ಷ ಬಿದ್ದಿದೆ.
ಹ್ಞೂ
1 ಲಕ್ಷ ಬಡ್ಡಿಗೆ ತಂದು ಹಾಕಿದ್ದೀವಿ. ಅದು ಆ ಬಡ್ಡಿಗಾಗಿ ತಂದಿರೋ ದುಡ್ಡಾದರೂ ವಸೂಲಾಗ್ತಾಯಿಲ್ಲ ನಮಗೆ, ಅಷ್ಟು ಬರ್ತಾಯಿಲ್ಲ.
ಹ್ಞೂ
ಅದರಿಂದ ಭಾರಿ ಕಷ್ಟ ಆಗಿದೆ. ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿ ಸಾಹೇಬ್ಗಳು ಏನೋ ಮನಸ್ಸು ಮಾಡಿ ನಮ್ಗೇನಾದರೂ ಪರಿಹಾರ ಕೊಡಿಸಿದ್ರೆ ಏನೋ ನಮಗೊಂದು ಉಪಕಾರ ಮಾಡ್ದಂಗೆ ಆಗ್ತದೆ. ಮುಂದೆ ನಾವು ಬೆಳೆ ಮಾಡೋಕ್ಕೂ ನಮಗೊಂದು ಧೈರ್ಯ ಇರ್ತದೆ.
ಹ್ಞೂ
ಇಲ್ಲಾಂದರೆ ಎಲ್ಲ ಮಾಡೋದು ಬಿಟ್ಟು ಇಲ್ಲ ನಾವು ಅಲ್ಲಿ ಇಲ್ಲಿ ಅಲಿಬೇಕಾಗುತ್ತೆ ಸರ್. ಆ ಥರ ಆಗಿದೆ ನಮ್ಮ ಪರಿಸ್ಥಿತಿ ಸರ್. ಫಸ್ಟ್ನೇ ಟೈಮ್ ಹಾಕಿದ ಬೆಳೆ ಚೆನ್ನಾಗಿ ಬಂತು, ಏನೋ ಒಂದು 10 ರೂಪಾಯಿ 15 ರೂಪಾಯಿ ಹೋಗಿದ್ರೆ ನೆಕ್ಸ್ಟು ನಾವು ಮುಂದೆ ಬೆಳೆಯೋಕ್ಕೆ ಒಂದು ಮಾರ್ಗ ಇನ್ನೂ 1 ಎಕರೆ ಎಕ್ಸ್ಟ್ರಾ ಮಾಡೋಣ ಅಂದ್ಕೊಂಡಿದ್ವಿ.
ಹ್ಞೂ
ಇವಾಗೇ ಇಷ್ಟ ಆಗಿದೆ, ಮುಂದೆ ಮಾಡೋಕ್ಕೇನು ಇಷ್ಟ ಆಗ್ತಾಯಿಲ್ಲ ಸರ್. ಬಂಡವಾಳ ಬೇಕಲ್ಲ ಸರ್.
ಇವಾಗ
ಮಾರ್ಕೆಟಲ್ಲೆಲ್ಲ 35, 40 ರೂಪಾಯಿ, 50 ರೂಪಾಯಿವರೆಗೂ ಮಾರ್ತಾರೆ ಸರ್.
ಹ್ಞೂ.
ಈ ಥರ ಇದೆ. ನಮ್ಮದ್ರ ಹತ್ರ ಮಾತ್ರ 3ರಿಂದ 5 ರೂಪಾಯಿ ಕೇಳ್ತಾ ಇದ್ದಾರೆ. ಹೋಗ್ಲಿ 5 ರೂಪಾಯಿಗಾದರೂ ಹೊಡ್ಕೊಂಡು ಹೋಗಿರೋದು ಹೊಡ್ಕೊಂಡು ಹೋಗ್ಯವ್ರೆ. ಅವು ಹೊಡ್ಕೊಂಡು ಹೋಗಿರೋದು ಆ ಉಳಿದಿರೋ ದುಡ್ಡು ಕೊಡ್ತಾಯಿಲ್ಲ. ಅರ್ಧ ಹೊಡೆದವ್ರು ಇನ್ನೂ ಅರ್ಧ ಇಲ್ಲ ತೋಟದಲ್ಲೇ ಕೊಳಿತಾ ಇದೆ ಸರ್.